ಸೂರ್ಯನ ಶಾಖ ಬಳಲಿಕೆ, ಬೆವರು ಮತ್ತು ದುರ್ಬಲ ನಾಡಿಗೆ ಕಾರಣವಾಗಿ ಗಂಭೀರ ಆರೋಗ್ಯ ಸಮಸ್ಯೆ ಉಂಟಾಗಬಹುದು. ತಿಳಿ ಬಣ್ಣದ ಸಡಿಲವಾದ ಬಟ್ಟೆ ಧರಿಸಿ ನಿಮ್ಮ ದೇಹಕ್ಕೆ ತಗುಲುವ ಶಾಖ ಕಡಿತಗೊಳಿಸಿ. ಬೇಸಿಗೆಯಲ್ಲಿ ಮನೆ ವಾತಾವರಣ ತಂಪಾಗಿರಿಸಿ, ಕುಟುಂಬದ ಆರೋಗ್ಯ ರಕ್ಷಿಸಿ. ಕಿಟಕಿ ಪರದೆ, ಮೇಲ್ಛಾವಣಿಗೆ ನೀರು, ತಂಪಾಗುವುದು ಸೂರು. ತಾಪಮಾನ ಉಷ್ಣಾಂಶ ಏರಿಕೆಯಿಂದ ದೇಹದಲ್ಲಿ ನೀರಿನಂಶ ಕಡಿಮೆಯಾಗಿ ಅಪಾಯಕ್ಕೆ ಸಿಲುಕುವ ಸಂಭವ ಹೆಚ್ಚು. ಹೆಚ್ಚು ನೀರು, ಮಜ್ಜಿಗೆ ಸೇವಿಸಿ, ದೇಹವನ್ನು ತಂಪಾಗಿರಿಸಿ. ಅತಿಯಾದ ಶಾಖದಿಂದ ಆರೋಗ್ಯಕ್ಕೆ ಅಪಾಯ, ಚಿಕಿತ್ಸೆ ಅತ್ಯಗತ್ಯ. ಬಿಸಿಲ ಶಾಖದಿಂದ ದೇಹ ಬಳಲಿದಾಗ ಚಿಕಿತ್ಸೆಯಾಗಲಿ ಬೇಗ. ಬಿಸಿಲಿನಲ್ಲಿ ಹೆಚ್ಚು ಕಾಲ ಕಳೆಯುವುದರಿಂದ ದೇಹದ ಉಷ್ಣಾಂಶ ಹೆಚ್ಚಾಗಿ ಅನಾರೋಗ್ಯಕ್ಕೆ ತುತ್ತಾಗಬಹುದು. ಸುಡು ಬಿಸಿಲಿನಲ್ಲಿ ಆಗಾಗ ನೆರಳಿನಡಿ ಆಶ್ರಯ ನಿಮ್ಮ ಆರೋಗ್ಯಕ್ಕೆ ಅಭಯ. ಸೂರ್ಯನ ನೇರ ಶಾಖವು ಪ್ರಾಣಿಗಳಲ್ಲಿ ಉಷ್ಣತೆಯ ಒತ್ತಡ ಉಂಟು ಮಾಡಿ ಮರಣಕ್ಕೂ ಕಾರಣವಾಗಬಹುದು. ನಿಮ್ಮ ಜಾನುವಾರುಗಳಿಗೆ ನೀರು, ನೆರಳು ನೀಡಿ ಬಿಸಿಲಿನ ಬೇಗೆಯಿಂದ ಕಾಪಾಡಿ. ಬಿರುಬಿಸಿಲಿನಲ್ಲಿ ದೇಹದ ಉಷ್ಣಾಂಶ ಹೆಚ್ಚಾಗಿ ಅನಾರೋಗ್ಯಕ್ಕೆ ತುತ್ತಾಗಬಹುದು. ಛತ್ರಿಯಿಂದ ಸೂರ್ಯನ ಶಾಖಕ್ಕೆ ಕತ್ರಿ. ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕರ ಬಿಸಿಲಿನಿಂದ ದೈಹಿಕ ಒತ್ತಡ ಮತ್ತು ದಣಿವಾಗಿ ಆರೋಗ್ಯಕ್ಕೆ ಮಾರಕವಾಗಬಹುದು. ಬಿರುಬಿಸಿಲಿನಲ್ಲಿ ನಿಮ್ಮ ಕೆಲಸಗಳಿಗೆ ವಿರಾಮ ನೀಡಿ, ನಿಮ್ಮ ಆರೋಗ್ಯ ರಕ್ಷಿಸಿ. ಬಿರುಬಿಸಿಲಿನಲ್ಲಿ ದೇಹದ ಉಷ್ಣಾಂಶ ಹೆಚ್ಚಾಗಿ ಅನಾರೋಗ್ಯಕ್ಕೆ ತುತ್ತಾಗಬಹುದು. ಉಷ್ಣ ಹೊಡೆತದಿಂದ ಪಾರಾಗಲು ಮನೆಯಲ್ಲಿಯೇ ವಿರಮಿಸಿ.